ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು. ಮತ್ತೆ ಬುಗಿಲೆದ್ದ ಸ್ಮಶಾನ ವಿವಾದ, ರಸ್ತೆಯಲ್ಲಿ ಶವವಿಟ್ಟು ಪ್ರತಿಭಟನೆ ನಡೆಸಿದ ರಂಗೇನಹಳ್ಳಿ ಗ್ರಾಮಸ್ಥರು. ನಮ್ಮ ಗ್ರಾಮಸ್ಥರಿಗೆ ಪುರಾತನ ಕಾಲದಿಂದಲೂ ಸ್ಮಶಾನವಿದ್ದು, ಸದರಿ ಸ್ಮಶಾನವನ್ನು ಬಲಾಢ್ಯರೊಬ್ಬರು ಒತ್ತುವರಿ ಮಾಡಿಕೊಂಡು ಸ್ಮಶಾನದಲ್ಲಿ ಮೃತಪಟ್ಟ ವ್ಯಕ್ತಿಗಳನ್ನು ಹೂಣಲು ಅವಕಾಶ ಮಾಡಿಕೊಡದೇ ಇರುವ ಕಾರಣಕ್ಕೆ ರಸ್ತೆಯಲ್ಲಿ ಶವವಿಟ್ಟು ಪ್ರತಿಭಟನೆ ನಡೆಸಿದ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಮಿಟ್ಟಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಂಗೇನಹಳ್ಳಿ ಗ್ರಾಮದಲ್ಲಿ ಇಂದು ನಡೆಯಿತು. ಸದರಿ ಗ್ರಾಮದ ಸರ್ವೆ ನಂಬರ್ ಎಂಟರಲ್ಲಿ ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಸದರಿ ಜಮೀನಲ್ಲಿಯೇ ಶವ ಸಂಸ್ಕಾರ ನೆರವೇರಿಸುತ್ತಿದ್ದರು. ಆದರೆ ಕೆಲ ವರ್ಷಗಳಿಂದ ಸದರಿ ಸ್ಮಶಾನ ಜಮೀನನ್ನು ಬಲಾಢ್ಯ ವ್ಯಕ್ತಿ ಸಿದ್ದನಾರಾಯಣ ಸ್ವಾಮಿ ಎಂಬುವರು ಒತ್ತುವರಿ ಮಾಡಿಕೊಂಡಿರುವ ಆರೋಪದ ಹಿನ್ನೆಲೆ ಇಂದು ಸದರಿ ಗ್ರಾಮದ ನಿಧನರಾದ ಅರವತ್ತು ವರ್ಷದ ಕೊಂಡಪ್ಪ ಎಂಬುವರ ಸದರಿ ಸ್ಮಶಾನ ಜಮೀನಲ್ಲಿ ಶವ ಸಂಸ್ಕಾರ ನೆರವೇರಿಸಲು ಮಣ್ಣಿನ ಗುಂಡಿ ತೆಗೆಯಲು ಹೋದಾಗ ಕೆಲ ವ್ಯಕ್ತಿಗಳು ಅಡ್ಡಿಪಡಿಸಿದ ಕಾರಣ ಕಂದಾಯ ಇಲಾಖೆ ಅಧಿಕಾರಿಗಳು ಭೂಮಾಪನ ಇಲಾಖೆ ಅಧಿಕಾರಿಗಳೊಂದಿಗೆ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಸ್ಥಳಕ್ಕೆ ಬಂದು ಸ್ಮಶಾನ ಜಾಗ ಗುರುತಿಸಿಕೊಡುವ ಕಾರಣಕ್ಕೆ ಸರ್ವೆ ಕಾರ್ಯ ಸಹ ನಡೆಸಿದರು. ಅಷ್ಟೇ ಅಲ್ಲದೆ ಕಂದಾಯ ಇಲಾಖೆ ಅಧಿಕಾರಿ ರವೀಶ್ ನರಸಿಂಹಮೂರ್ತಿ ಸ್ಥಳಕ್ಕೆ ಬಂದು ಕಾನೂನು ರೀತಿಯಲ್ಲಿ ಸ್ಮಶಾನ ಜಾಗ ಎಲ್ಲಿ ಬರುತ್ತೆ ಅಲ್ಲಿ ಗುರುತಿಸಿಕೊಡುತ್ತೇವೆ ಎಂದು ಹೇಳಿದರು. ಸದರಿ ಗ್ರಾಮದವರು ಅವರ ಮಾತಿಗೆ ಮನ್ನಣೆ ನೀಡದೆ ಸರ್ವೆ ಕಾರ್ಯ ಸೂಕ್ತ ರೀತಿಯಲ್ಲಿ ನಡೆದಿಲ್ಲ ಹಾಗೂ ಸ್ಮಶಾನದ ಜಮೀನು ಸರ್ವೆ ನಂಬರ್ ಎಂಟರಲ್ಲಿ ಬರುತ್ತದೆ, ಅಲ್ಲಿಯೇ ಮೃತಪಟ್ಟ ವ್ಯಕ್ತಿಗಳ ಶವ ಸಂಸ್ಕಾರ ನಡೆಸಲು ಅನುಕೂಲ ಮಾಡಿಕೊಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಶವವನ್ನು ಇಟ್ಟು ಪ್ರತಿಭಟನೆ ನಡೆಸಿದರು. ಇನ್ನು ಒತ್ತುವರಿ ಮಾಡಿದಾರೆಂದು ದೂರಿದ ಜ ಜಮೀನಿನ ಮಾಲೀಕರಾದ ಸಿದ್ದನಾರಾಯಣ ಸ್ವಾಮಿ ಮಾತನಾಡಿ, ನನ್ನ ಜಾಗ ನಾನು ಸಮತಟ್ಟು ಮಾಡಿಕೊಂಡಿದ್ದೇನೆ, ಸ್ಮಶಾನ ಜಮೀನು ಎಲ್ಲಿದೆ ಅಂತ ಸರ್ವೆ ಮಾಡಿಕೊಳ್ಳಲಿ, ನನ್ನ ಜಾಗ ಎಷ್ಟಿದೆಯೋ ಅಷ್ಟು ಸರ್ವೆ ಮಾಡಿಕೊಳ್ಳಲಿ, ಬೇರೆ ಜಾಗ ನನಗೆ ಬೇಡ ಎಂದರೆ, ಇನ್ನು ಪ್ರತಿಭಟನಾಕಾರರು ಮಾತನಾಡಿ, ನಾವು ಹತ್ತು ವರ್ಷಗಳಿಂದ ಸ್ಮಶಾನ ಜಾಗಕ್ಕೆ ಹೋರಾಟ ಮಾಡುತ್ತಿದ್ದು ಸರ್ವೆ ಮಾಡಿ ಸ್ಮಶಾನದ ಜಾಗವನ್ನು ಗುರುತಿಸಿಕೊಡಬೇಕೆಂದು ಪಟ್ಟು ಹಿಡಿದಿದ್ದರು. ರಾತ್ರಿಯಾದರೂ ಸಮಸ್ಯೆ ಪರಿಹಾರವಾಗಿಲ್ಲ.
ಇನ್ನು ಗ್ರಾಮದಲ್ಲಿ ಶವವಿಟ್ಟು ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಕೆಂಚಾಲಹಳ್ಳಿ ಠಾಣೆ ಪೊಲೀಸರು ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಿದ್ದರು.
ಸ್ಕೆಚ್ ಹೆಂಗು ಮಾಡೇ ಮಾಡ್ತಾರೆ. ಸೆವೆನ್ ಯಾವುದು, ಏಯ್ಟ್ ಯಾವುದು, ಮತ್ತೆ ನಾಲ್ಕು ಯಾವುದು, ಕಡೆ ಒತ್ತುವರಿ ಮಾಡೋದು ಅಷ್ಟೊಂದು ಸ್ಕೆಚ್ ಮಾಡ್ತಾರೆ.
ನಿದ್ರೋಸ್ವಾನ್
ಸ್ಕೆಚ್ ಮಾಡ್ರೆ ಕಾಪಿ ಬೇಕಾದ್ರೆ ನೀವು ಅಪ್ಲಿಕೇಶನ್ ಕೊಡಿ, ಆ ಕಾಪಿ
ಸರ್ ಇನ್ನೊಂದು ಇವಾಗ ಅವ್ರು ಗುರುತಿಸಿದಾರಲ್ಲ, ನಮ್ಗೆ ಇದು ಯಾವ ಸರ್ವೆ ನಂಬರ್ ಬಂತು ಇದು ನಮ್ಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಲ್ವಾ ಸರ್? ನಮ್ಗೆ ತೋರಿಸ್ಕೊಡಿ, ಈ ಈ ಬೌಂಡ್ರಿಯಿಂದ ಈ ಬೌಂಡ್ರಿಗೆ ಇಂಥ
ಹಾಂ, ಅದೇ ಮಾಡಿ, ಜೆ ಸಿ ಬಿ ಮುಖಾಂತರ ಇದು
ತೋರಿಸ್ತಾರೆ.
ಸರ್
ಮಾಡ್ಬಿಡ.
ಸರ್ ಇನ್ನೊಂದು, ಅವರು ಬಂದು ಇಲ್ಲಿಗೆ ಅವ್ರ ಮುಂದೆನೇ ಹೇಳ್ಬಿಡಿ, ನಮಗೂ ಅವ್ರಿಗೂ ಜಗಳನೇ ಬೇಡ ಸರ್.
ತೋರಿಸ್ಕೊಡಿ
ನಮ್ಗೆ ಅವ್ರ ನಮ್ಗೆ ಅವ್ರ ಫೈಟಿಂಗ್ ಬೇಡ ಸರ್.
ಹ್ಞೂ, ಅವ್ರ ಸವಾಸನೆ ಬೇಡ.
ಅವರು ರಾತ್ರಿ ರಾತ್ರಿ ಬಂದು ನಾವು ಎಲ್ಲೋ ಆಚೆ ಕಡೆ ಇರ್ತೀವಿ ಕೆಲಸಗಳ ಮೇಲೆ, ಮನೆಗಳಲ್ಲಿ ಬಂದು ಹೆಂಗಸರು ಇರ್ತಾರೆ, ಮುದುಕರು ಇರ್ತಾರೆ, ಮನೆಗಳಿಗೆ ನುಗ್ಗಿ ಬಂದು ಹೊಡಿತಾರೆ.
ಬಟ್ಟೆ ತೆಗೆದು ಬರ್ತಾರೆ ಸರ್, ಮತ್ತೆ ಮಂಚುಗಳು ಅವು ಇವು ಎತ್ಕೊಂಡು ಬರ್ತಾರೆ ಸರ್.
ಅದು ನಮಗೆ ಜಾಸ್ತಿ ಭಯ ಇದೆ. ಅವ್ರ ಮುಂದ್ಗಡೆನೆ ಸಮಾಧಾನ ಮಾಡಿ, ಇದು ಎಂಟು ನಿಮ್ದಲ್ಲ ಅಂತ ಹೇಳ್ಬಿಟ್ಟು, ಖಾಸಗಿ ಅವ್ರದ್ದೇ ಆಗಲಿ ಸರ್ಕಾರಿದಾಗ್ಲಿ ಇದಕ್ಕೆ ನಿಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ರಾಜಿ ಮಾಡ್ಬಿಟ್ಟು ಹೋಗ್ಬಿಡಿ.
ಅವ್ರದ್ದು ಬಂದರೆ ಅವ್ರಿಗೆ ಹೋಗಿ ಎಂಟು, ಅವ್ರಿಗೂ ಅವ್ರ ಸಂಬಂಧ ಇಲ್ಲ ಎಂಟಿಗೆ.
ರಾಜು ಬೇಡ,
ಹ್ಞೂ, ರಾಜಿ ಯಾಕೆ?
ಅಲ್ಲ, ಗಲಾಟೆ ಬೇಡ ನಮಗೂ, ನಮ್ಗೆ ಸಾಲ ಮಾಡ್ಬಿಟ್ಟು ಹೋಗಿ.
ಹ್ಞೂ, ಇನ್ನೊಂದು ಇದ್ರಲ್ಲಿ ಸರ್ಕಾರ ಇರೋದ್ರನ್ನೇ ಅವ್ರ ಮೇಲೆ.
ನಾನು
ಸರ್ಕಾರಿ ಒತ್ತುವರಿ ಪ್ರಕಾರ ಅವ್ರಿಗೆ ಕಾನೂನು ಕ್ರಮ ಜರುಗಿಸ್ಬೇಕು ಸರ್.
ಹಾಂ,
ಅದು ಅದನ್ನ ಒತ್ತುವರಿನ ಒತ್ತು
ಯಾಕಂದ್ರೆ ಅದು ಹತ್ತು ಇದುವರೆಗೂ ನಾಲ್ಕು ಸರಿ ನಮ್ಮ ಅಧಿಕಾರಿಗಳು ಅದನ್ನು ಗುರುತಿಸ್ಬಿಟ್ಟು ಟ್ರೆನ್ಸ್ ಓಡಿಸಿದ್ದಾರೆ.
ಅಲ್ಲ, ಈಗ ಟ್ರಂಚ್ ಹೊಡ್ಸಿ ಈಗ ಆಲ್ರೆಡಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ.
ಆದ್ರೂ ಅವರನ್ನ
ಅವ್ರೇನನ್ನು ಆಕ್ಷನ್ ತಗೊಂಡವ್ರು ಹೆಂಗಾದನ್ನ ಚೆಕ್ ಮಾಡ್ತೀವಿ.
ಇಲ್ಲ ಸರ್, ತಗೊಂಡಿಲ್ಲ
ನಮ್ಮ ಪಂಚಾಯತ್ ಅವ್ರು ಅಷ್ಟು ಇದಿಲ್ಲ ಬಿಡಿ ಸರ್.
ಇಲ್ಲಿ ಏನಾಗಿದೆ ಅಂತಂದ್ರೆ ಈಗ ಒತ್ತುವರಿ ಮಾಡಿರೋದನ್ನ ಇವರು ಸರ್ವೆ ರಿಪೋರ್ಟ್ ಕೊಡಬೇಕು.
ನಾವು. ಹೌದು
ಸರ್ವೆ ರಿಪೋರ್ಟ್ ಇಂಥತವೇ ಇಂಥರೇ ಒತ್ತುವರಿ ಮಾಡಕ್ ಕೊಟ್ಟವ್ರೆ ಅಂತ ಹೇಳ್ದನೆ ಹೊರತು ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ನೋಟಿಸ್ ಮಾಡೋಕ್ಕಾಗಲ್ಲ. ಅವ್ರು ರಿಪೋರ್ಟ್ ಕೊಡ್ಲಿ, ಕೊಟ್ಮೇಲೆ ನಾವು ಆಸ್ ಪರ್ ಕಾನೂನು ಪ್ರಕಾರ ಏನಿದೆ ಅದನ್ನ ನಾವು ಮಾಡ್ತೀವಿ.
ಮಾಡಿ ನೀವು ಪಂಚಾಯತಿ ಹಸ್ತಾಂತರ ಮಾಡಿದ್ರಲ್ಲ ಸರ್, ಅದಾದ್ಮೇಲೆ ಅವ್ರು ಒತ್ತುವರಿ ಮಾಡ್ಕೊಂಡು ಬೆಳೆ ಹಾಕಿದ್ರಲ್ಲ, ಅದು ಮಾರನೇ ದಿವಸನೇ ಎರಡು ಮೂರು ದಿವಸಕ್ಕೆ ನಾವು ಹೋಗಿ ಮನವಿ ಕೊಟ್ಟಿದ್ದೀವಿ ಪಂಚಾಯತಿಯಲ್ಲಿ.
ಸಾಲಗ್ರಾಮದವ್ರ ಬಗ್ಗೆ ಹಾಂ ಹಾಂ
ಅದು ನಮ್ಮ ಲ್ಯಾಂಡ್ ಅಂತ ಬಂತ ಬರ್ತಾ ಇದೆಯಪ್ಪ, ಅವ್ರಿಗೆ ಡೌಟ್ ಕ್ಲಿಯರ್ ಆಗಿಲ್ಲಂತೆ, ಅವ್ರು ಉಳುಮೆ ಮಾಡ್ಕೊಂಡ್ಲಿ ಮತ್ತೆ
ಹ್ಞೂ
ಇಲ್ಲೇ
ಸರ್ವೆ ಮಾಡಿಸ್ಕೊಳ್ಳಿ ನೀವು
ಅದನ್ನ ಬೇಕಾದ್ರೆ ಪಿ ಡಿ ಒ
ಅಲ್ಲ
ಅಂತ ಹೇಳಿದ್ದಾರೆ.
ಮಾತಾಡೋಣ.
ಸರ್, ಇಲ್ಲೇ ಅವರು
ಹಂಗಾಗಿ ತಹಸೀಲ್ದಾರು ಅವರು ಅನ್ಯ ಕಾರ್ಯದ ನಿಮಿತ್ತ ಇರೋದ್ರಿಂದ ನಾವು ಎಲ್ಲ ಅಧಿಕಾರಿಗಳು ಬಂದಿದ್ದೀವಿ. ಇದನ್ನ ನಾವು ಅಳತೆ ಮಾಡ್ತೀವಿ ಅಷ್ಟೇ, ನಾವೇನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಎಡುವಳಿ ಲ್ಯಾಂಡಿಗೆ ನಾವೇನು ಮಾಡೋಕ್ಕೆ ಬರಲ್ಲ. ಅಪ್ಲಿಕೇಶನ್ ಕೊಟ್ಟಿರೋದ್ರಿಂದ ಅಳತೆ ಮಾಡಿ ಗಡಿ ಭಾಗನ ಗುರುತಿಸ್ಕೊಡ್ತಾರೆ.
ಗುರುತಿಸ್ಕೊಡಿ. ಈಗ ನನಗೆ ನಾನು ಇಷ್ಟೇ ಇದೆ ಸರ್, ನಾನು ಈ ಜಮೀನನ್ನ ಒಬ್ಬ ಜೋಡಿದಾರರಿಂದ ಪರ್ಚೇಸ್ ಮಾಡಿದ್ದೀನಿ.
ಹ್ಞೂ ಓಕೆ
ನನ್ನ ವಾಸ್ತವ ಜಮೀನು ಎಷ್ಟಿದೆ ಅಷ್ಟೇ ಸಾಕು ನನಗೆ, ಬೇರೆ ಯಾವುದೇ ಜಮೀನಿಗೆ ನಾನು ಆಸೆ ಪಡೋದಂತಲ್ಲ.
ಓಕೆ ಹ್ಞೂ
ಒಂದು ಈಗಾಗಲೇ ಇದು ಸರ್ವೆ ಮಾಡಿದ್ದಾರೆ, ಇದ್ರ ಬಗ್ಗೆ ತಮ್ಮ ಕಚೇರಿನಲ್ಲಿ ಎಲ್ಲ ಕೊಟ್ಟಿದ್ದಾರೆ.
ಓಕೆ
ಇಲ್ಲಪ್ಪ ಅದು ಎರಡು ನೋಡಿ ಸ್ಪ್ರೇ ಆಗಿದೆ.
ಓಕೆ
ಎಲ್ಲಿ ಬೇಕು ಈಗ, ಯಾಕಂದರೆ ಇದು ಮೊದಲು ಜೋಡಿ ಗ್ರಾಮ, ಈಗ ಇದಾಗಿದೆ, ಏನಾಗಿದೆ ರೆವಿನ್ಯೂ ಗ್ರಾಮ ಆಗಿದೆ.
ಹ್ಞೂ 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 ಓಕೆ.
ಹಂಗಾಗಿ ಈ ರೆವಿನ್ಯೂ ಗ್ರಾಮದಲ್ಲಿ ಹೊಸ
ಈಗ ನಿಮಗೆ ನಿಮ್ ನಿಮಗೆ ಐದು ಎಕರೆ ಮೂವತ್ತೆರಡು ಗುಂಟೆ ಕ್ರಯ ಆಗಿದೆ.
ಅಲ್ಲಲ್ಲ ಮೂರು ನಂಬರ್ ಒಂಬತ್ತು ಎಕರೆ ಹನ್ನೊಂದು ಗುಂಟೆ, ಅರ್ಥ ಆಯ್ತಾ?
ಓಕೆ. ಹ್ಞೂ ಹ್ಞೂ ಸರಿ.
ಈ ಒಂಬತ್ತು ಎಕರೆ ಹನ್ನೊಂದು ಗುಂಟೆ ನಂದು ಎಲ್ಲಿದೆ ಅಷ್ಟು ಗುರ್ಸ್ಕೊಟ್ರೆ ಸಾಕು ನನಗೆ.
ಹ್ಞೂ
ನಾನು ಸ್ಮಶಾನ ಈಗ ನೋಡಿ, ಇದು ಲಕ್ಷ್ಮೀಪತಿ ಅಂತವ್ರು, ಹೊಸಳ್ಳಿಯವರು ಲಕ್ಷ್ಮೀಪತಿ ಅಂತ ಅವ್ರದ್ದು ಸೇರಿರ್ತಕ್ಕಂಥದ್ದು, ಅರ್ಥ ಆಯ್ತಾ?
ಹ್ಞೂ
ಈ ತೋಟ ಏನಾಗಿದೆ, ಈ ನಂಬರ್ಸ್ ಎಲ್ಲ ಚೇಂಜ್ ಆಗ್ತಾ ಇದೆ. ಚೇಂಜ್ ಆದಾಗ ಅಲ್ಲ ಇಲ್ಲ ನಮ್ಮ ಇದೆಲ್ಲಪ್ಪ ಅದು ಎರಡು ಕಾಪಿ ತಗೊಂಬ ಇರ್ತಕ್ಕಂಥ ಸರ್ವೆ ನಂಬರ್ಸು ಉಂಡುತೋಪು, ಕೆರೆ, ಮತ್ತು ಇದು ಹೊಲ ಅದು ಕಳ ಮಾಡ್ತಾರಲ್ಲ, ಅದು ಅದು ಅವ್ರು ಅರ್ಥ ಮಾಡ್ಕೊಳ್ಳಿ.
ಅಂದರೆ
ಅದ್ರ ಬಗ್ಗೆ ನಿಮ್ಗೇನು ಇದಿಲ್ಲ. ನನಗೇನಿದೆ, ನಾನು ಇಷ್ಟೇ ವಾಸ್ತವ ಹೇಳ್ತೀನಿ. ಯಾರು ಬೇಕಾದ್ರೆ ಎಲ್ಲರೂ ಉಳ್ಕೊಳ್ಳಿ.
ಹ್ಞೂ
ನಾನು ಪರ್ಚೇಸ್ ಮಾಡಿದ ಜಮೀನು ನನಗೆ ಗುರುತಿಸ್ಕೊಟ್ರೆ ಸಾಕು ನನಗಷ್ಟೇ. ಈಗ ನಾನು ಇಷ್ಟೇ ವಾ ನನ್ನ ವಾದ, ಯಾರ ಬಗ್ಗೆ ನನ್ನ ಅಭ್ಯಂತರ ಇಲ್ಲ.
ನೀವು ತಗೊಂಡ್ಬೇಕಾದ್ರೆ ಅಳತೆ ಮಾಡಿಸ್ ತಗೊಂಡಿಲ್ವ ಇದನ್ನ?
ಆಮೇಲೆ ಹಾಂ ಅಲ್ಲ, ಸರ್ವೆ ಹೆಂಗೆ ಸರ್ ಜೋಡಿ ವಿಲೇಜ್ನ ಸರ್ವೆ ಮಾಡಿ ಇದು ಮಾಡಿದಾರ, ಅದು ಮಾಡಿಸಿ ಸರ್.
ಅಲ್ಲಲ್ಲ, ಈಗ ಜೋಡಿದು ಕೋರಿಲೇಷನ್ ರಿಜಿಸ್ಟರ್ ಹೊಸದು ಬಂದಿದೆ, ಆಯ್ತು ಬಂದಿದೆ.
ಈಗ ತಾವು ಮಾಡಿ ಮಾಡಿಸಿ. ಈಗ ನೋಡಿ, ಒಂದು ಕೆಲಸ ಒಂದು ಕೆಲಸ ಮಾಡ್ತೀನಿ, ಇದ್ರಲ್ಲಿ ನಾವೆಲ್ಲ ಸರ್ಕಾರಕ್ಕೆ ಹೋಗುತ್ತಂದ್ರೆ ನಾನು ಬಿಡಕ್ಕೆ ರೆಡಿ ಇದ್ದೀನಿ.
ಹ್ಞೂ
I am not at all see I am a ex assistant director social welfare, class one officer.
okay okay
I don't want anything any about from any property, but only thing is ಏನು ನ್ಯಾಯ ಇದೆ ಅಷ್ಟೇ ಸಿಗಲಿ.
ಹ್ಞೂ ಓಕೆ,
ಯಾರೋ ಬಂದು ಪುಂಡ್ರು ಬಂದು ಪುಂಡ್ರ ಮಾತಿಗೆ ನಾನು ಅದಕ್ಕೆಲ್ಲ ಎಲ್ಲ ಹೇಳ್ತಾ ಇದ್ದೀನಿ.
ಅವೆಲ್ಲ ಬೇಡ ಯಜಮಾನ್ರೆ,
ಅಲ್ಲ,
ಬಿಡಿ ಬಿಡಿ
ಅವೆಲ್ಲ ಮಾತಾಡ್ಬೇಡಿ ಈಗ.
ಏನು ನಮ್ ನನಗೆ ಗೊತ್ತಿಲ್ಲ ರೆವಿನ್ಯೂ ಇನ್ಸ್ಪೆಕ್ಟರ್ ಅವ್ರು ಕೇಳಿ ನಾನು ಹೇಳ್ತಾ ಇದ್ದೀನಿ ನೋಡಿ.
ಅಲ್ಲ ಅಲ್ಲ, ಅವೆಲ್ಲ ಬೇಡ, ಈಗ ಏನಿದೆ ಅದನ್ನ ಹೇಳಿ ಅಷ್ಟೇ.
ಈಗ ಈಗ ನಿಮ್ ಈಗ ಅಧಿಕಾರಿಗಳ ಮುಂದೆ ನಾನು ಒಬ್ಬ ಅಧಿಕಾರಿಯಾಗಿ ನಾನು ಈ ತಾಲೂಕು ಅಡ್ಮಿನಿಸ್ಟ್ರೇಷನಲ್ಲಿ ಇದ್ದಾಗ ನನಗೆ ಈ ಥರ ಒತ್ತಡ ಬಂದಾಗ ತಾಯಿದಾರ ಹನುಮಂತರಪ್ಪನವರು ಇದ್ದಾಗ ಇದು ಮಾಡಿದ್ರು.
ಬಿಡಿ ಬಿಡಿ ಬೇಡ. ಹೌದು,
ಇಲ್ಲೆಲ್ಲ ಬೇರೆಯವರು ಅಲ್ಲೇ ಹಾಕ್ತಾ ಇದ್ದಾರೆ, ಅಲ್ಲಿ ಜಾಗ ಬಿಟ್ಟಿದ್ದೀನಿ. ಇವ್ರು ಪರ್ಟಿಕ್ಯುಲರ್ ಆಗಿ ಇಲ್ಲೇ ಹಾಕಬೇಕು ಅನ್ನೋ ಒಂದು ಹಠ ಇಟ್ಕೊಂಡು ಮಾಡ್ತಾ ಇದ್ರಿಂದ ನನಗೆ ಅದು ಅದು ಇದಾಗಿದೆ.
ಈಗ ನಾರಾಯಣ್ ಓಕೆ
ನಾನು ನಾನು ಇಷ್ಟೇ ಹೇಳ್ತೀನಿ, ನನ್ನ ಜಾಗದಲ್ಲಿ ಏನು ನಾನು ಇದ್ದೀನಿ, ನಂದಲ್ಲ ಅಂದ್ರೆ ಇವು ಗುರುತು ಎಷ್ಟು ಕೊಟ್ಟರೆ ಅದಷ್ಟನ್ನು ತೆಗೆದುಬಿಡಿ, ನನಗೆ ಬೇಡ.
ಓಕೆ
ನನ್ನ ಜಾಗನ ಗುರುತಿಸ್ಕೊಡಿ, ಇಷ್ಟು ಬಿಟ್ಟು ಬೇರೆ ಏನಿಲ್ಲ.
ಕಾನೂನು ಪ್ರಕಾರ ಕೋರಿಲೇಷನ್ ರಿಜಿಸ್ಟರ್ ಹೇಳಿ.
ಈಗ ಒಂದು ಈ ಎರಡನೇದು ಹೇಳ್ತೀನಿ. ಈಗ ಈಗ ಡಿ ಸಿ ಕಚೇರಿಗೆ ಹೋಗಿದ್ರು, ಅಲ್ಲಿಂದ ಎಲ್ಲ ಅಧಿಕಾರಿಗಳು ಬಂದರು, ಎ ಡಿ ಎಲ್ ಆರ್ ಬಂದರು, ಡಿ ಡಿ ಎಲ್ ಆರ್ ಬಂದರು, ಅಡಿಷನಲ್ ಡಿ ಸಿ ಬಂದರು, ಡಿ ಸಿ ಎಲ್ಲ ಬಂದರು. ಬಂದು ಆದ್ಮೇಲೆ ಸರ್ವೆ ಮಾಡಿದ್ರು. ಅಲ್ಲಿ ಮೂವತ್ತು ಗುಂಟೆ ಕೆರೆ ಅಂಗ್ಳಕ್ಕೆ ಹೋಗುತ್ತಂದ್ರು, ಬಿಟ್ಟೆ.
ಹ್ಞೂ
ಮತ್ತೆ ಯಾಕೆ ಬಿಟ್ಟು ಉಳುಮೆ ಮಾಡಿದ್ಯಾ?
ಅದು ಅವ್ನು ಅವನು ಯಾರು ಕ್ವಶನ್ ಮಾಡಿ ಮಾತಾಡ್ತೀನಿ ಸರ್. ನಾನು ಇದು ಜೋಡಿದಾರರಿಂದ ಪರ್ಚೇಸ್ ಮಾಡಿರ್ತಕ್ಕಂಥ ಜಮೀನು.
ಓಕೆ ಓಕೆ
ಈ ಜಮೀನು ನಾನು ಯಾವುದು ಇದು ಮಾಡ್ಕೊಂಡಿಲ್ಲ. ಈಗಾಗಲೇ ಹೇಳಿದ್ದಾರೆ, ಈ ಥರ ನಿಮ್ಮ ತಾಲೂಕು ಆಫೀಸಿಂದ ಕೊಟ್ಟಿದ್ದಾರೆ ನೋಡಿ, ನೋಡ್ಬಿಡಿ.
ಹ್ಞೂ ಹ್ಞೂ ಹೌದು
ಆಮೇಲೆ ನಿಮ್ಮ ಕಡೆಯೂ ಸರ್ವೆ ಆಗಿದೆ.
ಓಕೆ
ಸರ್ವೆ ಆದಮೇಲೆ ಈ ಜಾಗನ ಬೇರೆ ಕಡೆ ಗುರುತಿಸ್ಕೊಟ್ಟಿದ್ದಾರೆ ಸ್ಮಶಾನಕ್ಕೆ. ನೋಡಿ, ಎ ಸಿ ಅವರು ರೆಕಮೆಂಡ್ ಮಾಡಿದ್ದಾರೆ, ಇಲ್ಲ ಎಲ್ಲನೂ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ ಹೇಳಿ.
So as per your taluk officer documents I am producing here.
Okay ಹ್ಞೂ ಓಕೆ ಹೌದು.
ನನಗೆ ಇಷ್ಟೇ ಕೇಳ್ತೀನಿ, ನನ್ನ ಜಮೀನು ಮಾತ್ರ ಗುರುತಿಸ್ಕೊಡಿ. I don't want any ಇದು ಬೇಡ.
ಹಾಂ, ಈಗ ಈಗ ಆಯ್ತಾ ನಿಮ್ಗೆ? ಮುಗೀತಾ?
ನಮಗೆ
ನೀವು ನೀವೇ ಜಗಳಾಡ್ಕೊಂಡು ಮಾಡಿ ಒಂದು ನಿಮಿಷ ಪೂರ್ತಿ ಹೇಳೋದಕ್ಕೆ ಕೇಳ್ಬಿಡಿ. ಜಗಳಾಡ್ಕೊಂಡು ಅದು ಅಡ್ವಾಂಟೇಜ್ ತಗೊಳೋದಿದ್ರೆ ನಾವು ಬರೋ ಅವಶ್ಯಕತೆ ಇಲ್ಲ. ನಾನು ಹೇಳ್ತಿರೋದು ಏನಂತಂದರೆ, ಹೌದು ಇದನ್ನು ಪ್ರಪೋಸಲ್ಲು ಕಳಿಸಿರ್ಬೋದು, ಇದು ನಿಮ್ಮ ಹಿಡುವಳಿ ಲ್ಯಾಂಡೇ ಆಗಿರ್ಬೋದು, ಈ ಸರ್ಕಾರಿ ಲ್ಯಾಂಡು ಅಂತಲೂ ನಾವು ಅಳತೆ ಮಾಡೋದಲ್ಲೇ ಇರ್ಬೋದು. ಕಂಪ್ಲೇಂಟ್ ಬಂದಾಗ ವಿಚಾರಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ನಾನು ಹೇಳ್ತಿರೋದು ನಿಮ್ಮನ್ನು ಆಯಿತು, ಅವ್ರಿಗೆ ಆಯಿತು, ನಾವು ಪರ ವಿರೋಧವಾಗಿ ಮಾಡೋಕ್ಕೇನು ಬಂದಿಲ್ಲ. ಕಾನೂನು ಏನಿದೆಯೋ ಅದನ್ನು ಅಳತೆ ಮಾಡ್ತೀವಿ, ಕಾನೂನು ಏನಿದೆಯೋ ಅದನ್ನು ನಾವು ಅಷ್ಟೇ ಪಾಲನೆ ಮಾಡ್ತೀವಿ ಅಷ್ಟೇ. ನಾವು ಹಂಗಂತ ಹೇಳಿ ನಿಮಗೆ ಬಂದಿರೋ ಜಮೀನನ್ನ ಕಿತ್ತು ಬೇರೆಯವ್ರಿಗೆ ಕೊಡೋದು, ಅವ್ರಿಗೆ ಬಂದಿರೋ ಕಿತ್ತು ಜಮೀನು ಮಾಡೋದು ಅಂತ ಇಂಟೆನ್ಷನ್ ನಮಗೇನಿಲ್ಲ.
ಒಂದು ಸರ್, ಈಗ ಮತ್ತೊಂದು ಸಬ್ಮಿಷನ್ ಹೇಳ್ತೀನಿ ನೋಡಿ ಸರ್.
ಹೇಳಿ.
ನಾನು ಯಾವತ್ತೂ ಕೂಡ ಜಮೀನಿಗೆ ಇದು ಮಾಡಿದವನಿಲ್ಲ.
ಈ ಜಮೀನನ್ನ ಇಪ್ಪತ್ತು ವರ್ಷದಿಂದ ಆ ಕಡೆ ಜಮೀನು ಬಿಟ್ಟಿದೆ ಮುಖ ರೋಡ್ ಪಕ್ಕದಲ್ಲಿ, ಅಲ್ಲಿ ಉಳ್ಕೊತಾ ಇದ್ದಾರೆ, ತಪ್ಪಿಲ್ಲ. ಸರಿ, ಇಲ್ಲೇ ಮಾಡಬೇಕಂತ ಇವರೇ ಪರ್ಟಿಕ್ಯುಲರ್ ಆಗಿ ಇದೊಂದೇ ಮಾಡ್ತಾರೆ. ಇರಲಿ ಅವ್ರಿಗೆ. ಅಥವಾ ಸ್ಮಶಾನ ಅಂತ ಏನಾದ್ರು ನನ್ನ ಜಮೀನಲ್ಲಿ ಬಂದರೆ ಬಿಟ್ಟು ಕೊಟ್ಬಿಡಿ, ನಾನು ಅಬ್ಜೆಕ್ಷನ್ ಮಾಡಲ್ಲ. ಸ್ಮಶಾನ ಅಂತ ಏನೋ ಗುರುತು ಮಾಡ್ಕೊಂಡ್ ಕೊಟ್ಬಿಟ್ರೆ ಕೊಡಿ.
ಅಲ್ಲ, ಅಲ್ಲಿ ಹೇಳಿ ಹೇಳಿ ಹೇಳಿ.
ಓ ಇಲ್ಲ, ನಾನು ನನಗೆ ಕೇಳಿಬಿಡಿ. ಆಮೇಲೆ ಇಲ್ಲಿ ನೋಡಿ, ಲೀಗಲ್ ಸೆಲ್ಗೆ ಕೇಳಿದಾರೆ, ಸ್ಟೇಟ್ ಲೀಗಲ್ ಸೆಲ್ಗೆ.
ಹ್ಞೂ
ಲೀಗಲ್ ಸೆಲ್ಗೂ ನಿಮ್ಮ ತಹಸೀಲ್ದಾರ ಏನು ಕೊಟ್ಟಿದ್ದಾರೆ ಎಂಡಾರ್ಸ್ಮೆಂಟ್ ನೋಡಿ.
ಹೌದು.
ಸಿದ್ಧಾಂತ ಸಮರಿ ಯಾವುದೇ ಕಾರಣಕ್ಕೂ ಅಕ್ರಮವಾಗಿ ಇದನ್ನು ಮಾಡ್ಕೊಂಡಿಲ್ಲ, ಅದು ಸರ್ಕಾರಕ್ಕೆ ಅವ್ರಿಗೆ ಅಲ್ಲಿ ಸಂಬಂಧ ಇಲ್ಲ, ಹಂಗಾಗಿ ಇಲ್ಲಿ ಜಮೀನಿಲ್ಲ.
ಹ್ಞೂ
ಹಂಗಾಗಿ ನನ್ನ ಹೊಸಲ್ಲಿ ನೂರ ಅರವತ್ತೊಂಬತ್ತನೇ ಸರ್ವೆ ನಂಬರ್ಲಿ ಗುರುತು ಮಾಡಿ ಇಪ್ಪತ್ತು ಗುಂಟೆನ ಎ ಸಿ ಅವರಿಗೆ ನಾವು ಸಪೋರ್ಟ್ ಇದು ಮಾಡಿದ್ವಿ, ರಿಕ್ಯಾ ರೆಕಮೆಂಡ್ ಮಾಡಿದ್ದೀವಿ, ಹಂಗಾಗಿ ಇದು ಮಾಡಿದ್ದು ಅಂತೇಳಿ.
ಹೌದು ಹೌದು.
ಇದ್ರ ಮಧ್ಯೆ ಒಂದೇ ಒಂದು ಹೇಳ್ತೀನಿ ತಹಸೀಲ್ದಾರ್ ಸಾಹೇಬ್ರೆ, ಈಗ ತಾವೇನು ಡಿಸಿಷನ್ ತಗೊಂಡ್ರು ಕೂಡ ಕಾನೂನು ಬದಲು ತಗೊಳ್ಳಿ, ನನ್ನ ಕಾನೂನಿಗೆ ಅಡ್ಡ ನಾನಿಲ್ಲ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹೌದು ಹೌದು ಹೌದು
ಇದನ್ನು ಬಿಟ್ಟು ನಾನು ಬೇರೆ ಏನು ಮಾತಾಡ್ಲಿಕ್ಕೆ ರೆಡಿ ಇಲ್ಲ.
ಹೌದು ಹೌದು. ನಾನು ಹೇಳ್ತಿರೋದು ನೀವು ಸ್ಮಶಾನ ಒತ್ತುವರಿ ಮಾಡಿಲ್ಲ, ಹಿಡುವಳಿ.
ಒಂದು ಈಗ ತಾ ಅಲ್ಲ ಒಂದು ಆ ಜಮೀನು ಗುರುತು ಮಾಡಿಕೊಟ್ಮೇಲೆ ಅದು ಮಂಜೂರು ಮಾಡಬೇಕಾದ್ರು ಸರ್ಕಾರದ ಕ್ರಮ.
ಹೌದು
ಮತ್ತು ಅಲ್ಲಿ ಅದೇ ಅಲ್ಲಿ ಏನು ಇದು ಮಾಡಿದ್ದೀರಾ ಅಲ್ಲಿ ನೀವು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು.
ಹೌದು.
ಅದು ಬಿಟ್ಟು ದಿನ ಬಂದು ನನಗೆ ಡಿಸ್ಟರ್ಬ್ ಮಾಡಿ ನನ್ನ ಮಾನಸಿಕ ಹಿಂಸೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಭಾಳ ನೋವಾದ ಸಂಗತಿ.
ಅಲ್ಲ, ನಾನು ಹೇಳಿ ಹೇಳಿ ಹೇಳಿ.
ಅಲ್ಲ, ಒಂದು ಒಂದು ಮಾತಾಡ್ತೀನಿ ತಿಳ್ಕೊಳ್ಳಿ. ಸೇ ಆಸೆ ನಾನು ಕ್ಲಾಸ್ ಒನ್ ಆಫೀಸರ್ ಕೆಲಸ ಮಾಡಿದ್ದೇನೆ.
ಹೌದು.
ನಾನು ಹೇಳ್ತಾ ಇದ್ದೀನಿ, ಇವತ್ತು ಕೂಡ ನನ್ನ ಮ ಒಂದೇ ಒಂದು ಮಗು ಇದ್ದಾನೆ, ನನ್ನ ಮಗು ಸತ್ತಾಗ ಹೇಳ್ತೀನಿ, ಇದೆಲ್ಲ ಸರ್ಕಾರಕ್ಕೆ ಸೇರಿದ್ರೆ ಬಿಟ್ಬಿಡ್ತೀನಿ. Still I am ready to give.
ಒಂದು ಸೆಕೆಂಡ್. ನಾವು
ಒಂದು ಒಂದು ಆಟ ಮಾಡ್ತೀನಿ, ಮಾನಸಿಕವಾಗಿ ನಾನು ಹಿಂಸೆ ಕೊಟ್ಟು ನಾನು ನಲ್ವತ್ತು ವರ್ಷ ಸೇವೆ ಮಾಡಿ ಇಲ್ಲಿ ಬಂದು ಇವ್ರ ಹತ್ರ ಹಿಂಸೆ ಮಾಡೋದ್ರಲ್ಲಿ ಅರ್ಥ ಇದೆಯಾ?
ಅಲ್ಲ, ನಾನು ಹೇಳ್ತಿರೋದು ಹ್ಞೂ
ಒಂದು ಇದು ಒಂದೇ ಸಲ ಅಲ್ಲ, ಇಷ್ಟು ಸಲ ಬಂದಾಗ ಇತ್ಯರ್ಥ ಮಾಡಿದರೆ ಬರ್ಕೊಟ್ಟಿದ್ದಾರೆ, ಮುಚ್ಚಳ ಬರ್ಕೊಟ್ಟಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಆ ಜಮೀನಲ್ಲಿ ಹೋಗೋದಿಲ್ಲ. ಆಮೇಲೆ ಅಲ್ಲಿ ಬೋರ್ಡ್ ಹಾಕಿ ಅಂತ ಪೊಲೀಸ್ ಇಲಾಖೆಯವರು ಜಿಲ್ಲಾ ಆಡಳಿತ ತಾಲೂಕು ಆಡಳಿತ ಆದೇಶ ಮಾಡಿದೆ.
ಓಕೆ,
ಅಲ್ಲಿ ಇದು ಸಿದ್ಧಾಂತ ಸೇರಿರ್ತಕ್ಕಂಥ ಜಮೀನು, ಇಲ್ಲಿ ಯಾರೂ ಕೂಡ ಪ್ರವೇಶ ಇಲ್ಲ ಅಂತ ಹೇಳಿದ್ದಾರೆ. ಅಂತಹ ಸಂದರ್ಭದಲ್ಲಿ ನನಗೆ ಈ ಥರ ಹಿಂಸೆ ಕೊಡೋದ್ರಲ್ಲಿ ಅರ್ಥ ಇದೆಯಾ? ನಾನು ನನ್ನ ಇಷ್ಟ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಬೋತ್ ಆಫ್ ಡಿಫೆನ್ಸ್ ಅವ್ರು ಮಾಡ್ಕೊಳ್ಳಿ, ನಾನು ಇಷ್ಟೇ, ನಾನು ಇಲ್ಲಿ ಇಷ್ಟೇ ಹೇಳ್ಬಿಟ್ಟು ಹೊರಟೋಗ್ತೀನಿ.
ಒಂದು ನಿಮಿಷ. ಆಸ್ ಪರ್ ಆಕಾರ ಬಂದ ಪ್ರಕಾರ, ಆಸ್ ಪರ್ ಸರ್ವೆ ಪ್ರಕಾರ ಏನಿದೆ, ನಿಮ್ದು ಏನು ಮಾಡಲ್ಲ, ಯಾರ್ದು ನಾವು ಏನು ಡಿಸ್ಟರ್ಬ್ ಮಾಡಿ ನಾವು ತಗೊಂಡೋಗೋ ಅಂಥದ್ದು ಏನಿಲ್ಲ.
ಹ್ಞೂ ಮಾಡಿ, ಹ್ಞೂ ಹ್ಞೂ
ಯಾರ್ಯಾರ್ದು ಎಲ್ಲೆಲ್ಲ ಐತೆ ಅಂತ ಹೇಳಿ ತೋರಿಸ್ಕೊಡ್ತೀವಿ ಅಷ್ಟೇ.
ಹಾಂ ಮಾಡಿ,
ಯಾಕೆ ಅಂತಂದ್ರೆ ನಮ್ದು ಇದೇನು ಸ್ಫೂಟ್ನು ಅಂತ ನಿಮ್ಗೆ ಆಲ್ರೆಡಿ ನಾವು ಇದು ಒತ್ತುವರಿದು ಇದು ಮೂಲ ಹಿಡುವಳಿ ಅಂತ ಕೊಟ್ಬಿಟ್ಟಿದೀವಿ ನಾವು ಆಲ್ರೆಡಿ.
ಹೌದು
ಕೊಟ್ಮೇಲೆ ನಾವು ಹಸ್ತಕ್ಷೇಪ ಮಾಡೋ ಅವಶ್ಯಕತೆ ಇಲ್ಲ.
ಕರೆಕ್ಟ್ ಇದೆ, ಮಾಡಿ ಮಾಡಿ ಮಾಡಿ,
ಅಳತೆ ಏನು ಐತೋ ನಾವು ಅಳತೆ ಮಾಡ್ತೀವಿ ಕಾನೂನು ಪ್ರಕಾರ. ಆಸ್ ಪರ್ ಕೋರಿಲೇಷನ್ ರಿಜಿಸ್ಟರ್ ಪ್ರಕಾರ ಯಾವ್ಯಾವ ಸರ್ವೆ ನಂಬರ್ ಎಲ್ಲೆಲ್ಲಿ ಬರ್ತವೆ ಅಂತ ಹೇಳಿ ಐಡೆಂಟಿಫೈ ಮಾಡ್ಕೊಡ್ತೀವಿ ಅಷ್ಟೇ.
ದಯವಿಟ್ಟು ಮಾಡಿ ಸರ್, ದಯವಿಟ್ಟು ದಯವಿಟ್ಟು ಮಾಡಿ
ನಾವು ಆ ಐಡೆಂಟಿಫೈ ಮಾಡ್ಕೊಡ್ತೀವಿ ಹೊರತುಪಡಿಸಿ ನಿಮ್ಮ ಜಮೀನು ನಾವೇನ್ ತಗೊಂಡು ಹೋಗಲ್ಲ, ಸರ್ಕಾರದಲ್ಲಿ ಏನ್ ತಗೊಂಡು ಹೋಗಲ್ಲ, ಇವ್ರೇನ್ ತಗೊಂಡು ಹೋಗಲ್ಲ, ಹಾ ಅಷ್ಟೇ.
ಮಾಡಿ ಮಾಡಿ ಮಾಡಿ. ಅಲ್ಲಲ್ಲ, ಅದಕ್ಕೆ ನನ್ನ ಅಬ್ಜೆಕ್ಷನ್ ಇಲ್ಲ, ನನ್ನ ಕಡೆಯಿಂದ ಅಬ್ಜೆಕ್ಷನ್ ಇಲ್ಲ. ಕಾನೂನುಬದ್ಧವಾಗಿ ಏನಿದೆಯೇ ಅದನ್ನು ಅವರು ಕೂಡ ಬೆಳಗ್ಗೆಯಿಂದ ಇಷ್ಟು ಎಲ್ಲ ಶ್ರಮ ಪಡ್ತಾ ಇದ್ದಾರೆ, ತಾವೆಲ್ಲ ಕೂಡ ಶ್ರಮ ಪಡ್ತಾ ಇದ್ದಾರೆ.
ಹೌದು
ನನಗೆ ಗೊತ್ತಿದೆ, ಅಧಿಕಾರಿಯ ಕೆಲಸ ಮಾಡಿದ್ದು ನನಗೆ ಗೊತ್ತಿದೆ. ಊಟ ಇಲ್ಲ, ತಿಂಡಿ ಇಲ್ಲ, ಟೆನ್ಷನ್ನು ಇಷ್ಟೆಲ್ಲ ಇಲ್ಲ.
ಹೌದು, ಅದೇ.
ನಾನು ಹೇಳ್ತೀನಿ ಅದ್ರ ಬಗ್ಗೆ ನಾನು ಚಿಂತೆ ಇಲ್ಲ. ನಾನು ಇವತ್ತು ಯಾವಾಗ ಬಂದಿದ್ದೆ, ಇಷ್ಟು ಜನ ಓಡಾಡೋದು ನಮ್ಮ ಬಂದ ಇಲ್ಲಿ ಇಲ್ಲ, ಇವಾಗೂ ಇಷ್ಟೇ. ನಾನು ನನ್ನ ಸಬ್ಮಿಷನ್ is only this, ನನ್ನ ಜಮೀನು ಗುರುತಿಸಿ ಕೊಟ್ಬಿಡಿ, ಬೇರೆ ಯಾರ ಜಮೀನಿಗೆ ಅವ್ರು ಕೊಟ್ಬಿಡಿ ಸರ್,
ಓಕೆ, ಆಯ್ತು.
ಸರ್, ನಮ್ಮಪ್ಪ ಅವರು ಇದೇ ಸ್ಮಶಾನದಲ್ಲಿ ಜಾಗದಲ್ಲಿ ಶವಗಳು ಹೋಗ್ತಾ ಇದ್ರು.
ಇಷ್ಟೇ ಸಾಕು.
ಇವರು ಪರ್ಚೇಸ್ ಮಾಡ್ಕೊಳ್ಳುವಾಗ ಇದು ಸ್ಮಶಾನ ಇತ್ತು ಅಂತ ಗೊತ್ತಿಲ್ವಾ?
ಇತ್ತ ಇಲ್ವಾ ಅಂತ ಕೇಳಿ ಸರ್.
ಅವ್ರನ್ನೇ ಕೇಳಿ ನೋಡು.
ಸರ್ವೆ ಆಗ್ದಿರಾನೆ
ಅವರು ಮಣ್ಣು ಹೊಡ್ಸಿರೋದು, ನಾವು ತಾಯಿ ಹನುಮಂತರಾಯಪ್ಪ ನಾವು ಇದು ಕೊಟ್ಟಿರೋದು, ಈ ಡೇಟ್ ಎಲ್ಲ ಇದೆ.
ಇಲ್ಲಿ ಇತ್ತ ಇಲ್ಲ ಅಂತ ಕೇಳಿ ಸರ್.
ಇವಾಗ ಇಲ್ಲಿ ಒಂದು ಮೀಟರ್ ನಾನು ಅಗಸ್ತೀನಿ, ಅಲ್ಲಿ ಶವ ಇವನು ಇದ್ದಿಲ್ಲ ಅಂದ್ರೆ ಅವ್ರಿಗೆ ಬಿಟ್ಬಿಡಕ್ಕೆ ನಾನು ರೆಡಿ ಇದ್ದೀನಿ. ಇಷ್ಟು ವರ್ಷ ಇಷ್ಟು ದಾನ ಧರ್ಮದಿಂದ ಹೇಳ್ತಾ ಇದ್ರಲ್ಲ, ಇಷ್ಟು ದಿನ ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ಟು ಮಷೀನೆಲ್ಲ ಯಾರು ಉಣ್ಬೇಕು ಸರ್?
ಯಾ ಯಾರು ಉತ್ಸಿದ್ದು ಕೇಳಿ ಸರ್, ಒತ್ತುವರಿ ಮಾಡಿರೋ ಯಾರು ಕೇಳಿ ಸರ್.
ಯಾರು ಸರ್ ಇದು ಮಾಡಿರೋದು? ಇಲ್ಲಿ ಇಲ್ಲ ಅವ್ರು ಕರೀ ಸರ್, ಆಗಿ ಹೇಳಿ ಸರ್.
ಏನ್ ಸರ್
ನೂರೈವತ್ತು ಮಶಾನಗಳಿವೆ ಹಿಂದ್ಗಡೆ ಕೆಳಗಡೆ, ಇಲ್ಲಿ ಮಶಾನ ಇದೆ ಅಂತ
ಅವ್ರ ಮನೆಯಲ್ಲಿ ಡೆತ್ ಆಗಿರೋರು ಇಲ್ಲೇ ಆಗಿರೋದು ಸರ್.
ಏನ್ ಸರ್ ನೋಡಿ, ಈ ಸ್ಟ್ಯಾಚು ಬಂದು ನಮ್ಮ ತಾತದು ಅರವತ್ತು ಸಾವಿರಕ್ಕೂ ಎಲ್ಲ ಮಾಡಿಸಿದೆ.
ಗೊತ್ತಲ್ಲ, ಗೊತ್ತಿದ್ಕೊಂಡು ಮತ್ತೆ ಯಾಕೆ ಅದನ್ನು ಮಣ್ಣು ಹಾಕ್ಬೇಕಾಗಿತ್ತು?
ನೈಟ್ ನೈಟ್ ಬಂದು ಹೊಡೆದಾಕ.
ನಾವೇನು ಸುಮ್ಮನೆ ಸುಮ್ಮನೆ ಬೇರೆಯವ್ರ ಜಮೀನು ಬರ್ತಾ ಇದೀವಾ?
ಯಾವಾಗ ಸುಮ್ಮನೆ ಆಗುತ್ತೆ ಸರ್?
ನೋಡಿ, ನಾನು ಹೇಳ್ತಿರೋದಿಷ್ಟೇ, ನಾವಿದು ಪೂರ್ತಿ ಗೌರ್ಮೆಂಟ್ ಲ್ಯಾಂಡ್ ಆಗಿದ್ರೆ ನಾವೇನೇ ಆಯಿತು, ನಾವು ಪರ್ಟಿಕ್ಯುಲರ್ ಕುತ್ಕೊಂಡು ಇದನ್ನ ಬಿಡಲೇಬೇಕು. ಬಟ್ ನಮಗೆ ನಿಮ್ಮಲ್ಲಿರ್ತಕ್ಕಂಥ ಗೊಂದಲ ಏನು, ಯಾವ್ದು ಎಲ್ಲಿಗೆ ಬರ್ತೈತೆ ಅನ್ನೋದು ಒಂದು ದೊಡ್ಡ ಗೊಂದಲ ಸಮಸ್ಯೆ ಅಷ್ಟೇ. ನಾವು ಏನು ನೀವು ಅಪ್ಲಿಕೇಶನ್ ಕೊಟ್ಟಿದ್ದೀರಿ ನಾಲ್ಕು ಆರು ಏಳು ಎಂಟು ಸರ್ವೆ ನಂಬರು, ಅದೆಲ್ಲೆಲ್ಲಿ ಬರ್ತಾರೆ ಅಂತ ಹೇಳಿ ಮಾರ್ಕ್ ಮಾಡಿಕೊಡ್ತಾರೆ, ನೀವು ನೋಡ್ ನೋಡ್ಕೊಳ್ಳಿ
ಮಾರ್ಕ್ ಆಯ್ತು
ಸರಿ ಸರ್,
ಅಷ್ಟೇ
ಸರ್
ಆಯ್ತು.
ಅಷ್ಟೇ.
ಇನ್ನೊಂದು ಎಂಟಿಗೆ ಅವ್ರಿಗೆ ಯಾವುದೇ ತರ ಸಂಬಂಧ ಇಲ್ಲ.
ತೋರಿಸಿ ಸರ್. ಎಲ್ಲಿ ಬಿಡಿಲ್ಲ. ಅಲ್ಲ, ಒಂದ್ ಸೆಕೆಂಡ್, ನಾನು ಹೇಳ್ತಿರೋದು ನೀವು ಎಂಟಕ್ಕೆ ಸಂಬಂಧ ಇಲ್ಲ, ಒಂಬತ್ತಕ್ಕೆ ಸಂಬಂಧ ಇಲ್ಲ, ಹತ್ತಕ್ಕೆ ಸಂಬಂಧ ಇಲ್ಲ ಅಂತ ಅನ್ನೋದಾದ್ರೆ
ಇರ ಆಯ್ತು ಸರ್.
ಸರ್ ಇನ್ನೊಂದು ಅವ್ರದ್ದು ಏನಿದೆ ಅದು ಗುರುಸ್ಬಿಟ್ಟು ತೋರಿಸಿ ಸರ್.
ನಾನು ಪೂರ್ತಿ ಹೇಳೋದು ಕೇಳಿಲ್ಲ. ನಾನು ಸರ್ಕಾರಿ ಲ್ಯಾಂಡಾಗ ಅಲ್ಲಿ ನಿಂತ್ಕೊಂಡು ನಾನು ಹೇಳ್ಬೋದು ನಿಮ್ಗೆ ಯಾರಿಗೂ ಸಂಬಂಧ ಇಲ್ಲ ಅಂತ.
ಇಲ್ಲ
ಬಟ್ ಹಿಡುವಳಿ ಲ್ಯಾಂಡಿಗೆ ನಿನಗೆ ಸಂಬಂಧ ಇಲ್ಲ, ನಿನಗೆ ಸಂಬಂಧ ಇಲ್ಲ ಹೇಳೋ ರೈಟ್ಸು ನನಗಿಲ್ಲ.
ಹೌದು ಸರ್.
ಅದನ್ನು ಬೇಕಾದ್ರೆ ನೀವು ಸಂಬಂಧ ಇಲ್ಲ ಅನ್ನೋದಾದ್ರೆ ನೀವು ಸಪ್ರೇಟ್ ಬೇಕಾದ್ರೆ ಅದ್ಬಸ್ತಿ ಕಟ್ಕೊಳ್ರಿ ನಿಮ್ ಎಂಟನ್ನ, ಅವರು ಏಳನ್ನ ಬೇಕಾದ್ರೆ ಅದ್ಬಸ್ತಿ ಕಟ್ಕೊಂಡು ಅವ್ರವ್ರ ಅವ್ರವ್ರ ಅಳತೆ ಮಾಡಿಸ್ಕೊಂಡು.
ಸರಿ ಸರ್
ನಾನು ಹೇಳ್ತಿರೋದು ಜಸ್ಟ್ ನಿಮ್ಮ ಒಂದು ರೆಫರೆನ್ಸಿಗೆ ನಾವು ತೋರಿಸ್ಬೋದೇ ವಿನಃ ನಿಮ್ಮ ಹಿಡುವಳಿ ಲ್ಯಾಂಡ್ ಆಗಿರೋದ್ರಿಂದ ನೀವು ನಿಯಮಾನುಸಾರ ಸಂಬಂಧಪಟ್ಟ ನಾಡ ಕಚೇರಿ ಅಥವಾ ಎ ಡಿ ಎಲ್ ಆರ್ ಆಫೀಸಲ್ಲಿ ಸ್ವ ನೀವೇ ಹೋಗಿ ಸ್ವತಃ ಹೋಗಿ ನೀವು ಅದ್ಬಸ್ತಿ ಕಟ್ಟಿಸ್ಕೊಂಡು ನಿಮ್ಗೆ ಎಲ್ಲೆಲ್ಲಿ ಬರ್ತೈತೆ ನೀವು ಕಲ್ಲು ಹಾಕ್ಸ್ಕೊಳ್ಳಿ. ಸದ್ಯಕ್ಕೆ ಈಗ ಏನೇನು ಬರ್ತೈತೆ ಎಲ್ಲೆಲ್ಲಿ ಬರ್ತೈತೆ ಅಂತ ರೆಫರೆನ್ಸ್ ತೋರಿಸ್ಕೊಡ್ತೀವಿ ಅಷ್ಟೇ ನಾವು.
ಆಯ್ತು ಸರ್, ನಾವು ಗುಡಿಸ್ಬಿಡಿ. ಆಯ್ತು ಆಯ್ತು ಸರ್.
ಅದರ್ವೈಸ್ ನಾವು ಬೇರೆ ಏನು ಮಾಡಲ್ಲ.
ಎಂಟು ಮಾರ್ಕ್ ಮಾಡ್ಕೊಡ್ಬಿಡಿ. ಎಂಟು ಮಾರ್ಕ್ ಕೊಡಿ ಸರ್, ನಾಲ್ಕು ಮಾರ್ಕ್
ಎಂಟು ಅದು ಪೂರ್ತಿ ಏನು ಬರುತ್ತೆ ಅಲ್ಲಲ್ಲ, ಅವ್ರೈತಲ್ಲಪ್ಪ ನಾಲ್ಕು
ಸರ್ ಅವ್ರದ್ದು ಎಷ್ಟಿದೆ ಅವ್ರು ಕೊಟ್ಬಿಟ್ಟು ಎಂಟು ನಾವು ಕೊಟ್ಬಿಡಿ.
ಸರ್ ಅವ್ರ ಜಮೀನು ಅರ್ಧ ಫುಲ್ ಒಂದು ಅಡಿನೂ ಬೇಡ ಸರ್.
ನಾಲ್ಕು ಅಲ್ಲಲ್ಲ ಪೂರ್ತಿ ಹೇಳೋದು ಕೇಳಿ. ನೀವೇನು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅವು ನಾಲ್ಕು ಸರ್ವೆ ನಂಬರ್ ರೆಫರೆನ್ಸ್ ತಂದಿದ್ದಾರೆ, ಎಲ್ಲೈತೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದಾರೆ, ತೋರಿಸ್ತಾರೆ.
ಸರಿ
ಅವ್ರು ನಾಲ್ಕು ಮೂಲೆನೂ ನಮ್ಮ ಆರ್ ಐನೂ ಇವರು ತೋರಿಸ್ತಾರೆ.
ಸರಿ ಸರ್.
ತೋರಿಸಿ ಅದೇನೈತೋ ಅದನ್ನ ಮಾಡ್ಕೊಂತಾರೆ, ಅವ್ರದ್ದು ತೋರಿಸ್ತಾರೆ. ಯಾರ್ದು ಏನು ತಗೊಂಡು ಹೋಗಲ್ಲ, ಯಾರ್ಯಾರ ಸರ್ವೆ ನಂಬರ್ ಎಷ್ಟೆಷ್ಟು ಬರುತ್ತೆ ಅಷ್ಟು ತೋರಿಸ್ತಾರೆ.
ನಮಗೆ ಬೇಕು ಅಂದ್ರೆ ಗೌರ್ಮೆಂಟ್ ಲ್ಯಾಂಡ್ ಇಲ್ಲಿ ಇಪ್ಪತ್ತೆಂಟು ಗುಂಟೆ ಐತೆ, ಅದನ್ನ ಕೊಡ್ತೀವಿ ಅಂದ್ರೆ ಅದನ್ನ ಬೇಡ.
ಅದನ್ನ ಈಗ ಬೇರೆಯವ್ರ ಅವ್ರ ಜಮೀನಲ್ಲಿ ಅವ್ರು ಉಳ್ಕೊಳ್ಳೋ ಅದು ಇಲ್ವಾ?
ಯಾರ್ಯಾರ್ದು ಎಲ್ಲೆಲ್ಲಿ ಇದೆಯೋ ಗೊತ್ತಿಲ್ಲ, ಡಿವೈಡ್ ಮಾಡಾದ್ಮೇಲೆ ನೀವು ಮಾಡ್ಕೊಳ್ಳಿ.
ಎಲ್ಲಿ ಬರ್ತೈತೆ ಅಂತ ಇವ್ರದ್ದು ಪರ್ಟಿಕ್ಯುಲರ್
ಹಳೆ ನಂಬರ್ ಹೊಸ ನಂಬರ್ ಆಗಿದೆ ಸರ್.
ಈಗ ಮೂರು ಜನದಲ್ಲಿ ಒಬ್ರು ಒಪ್ತಾ ಇಲ್ವಾ?
ಇಲ್ಲ, ಮೂರು ಜನ ಒಪ್ತಾ ಇದ್ದಾರೆ
ಸರ್. ಒಬ್ರು ಒಪ್ತಿಲ್ಲ ಸರ್. ಇವರು ಇವ್ರು ಒಪ್ತಾ ಇವ್ರು ಒಪ್ತಿದ್ದಾರೆ ಸರ್.
ಈಗ ನಾರಾಯಣ ಸ್ವಾಮಿ ಒಪ್ತಾ ಇಲ್ಲ.
ಅವ್ರು ಒಪ್ತಿಲ್ಲ ಸರ್. ನಾನು ಹೇಳ್ತಿರೋದು ಇವ್ರು ಒಪ್ತಿ
ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಡಿಸಿಷನ್ ತಗೊಳ್ಳಿ ನೀವು. ಇವಾಗ ನಾನು ಹೇಳ್ತಾ ಇರೋದು ಏನಂದ್ರೆ, ನಿಮಗೆ ಪಾಪ ಇವಾಗ ನೊಂದಿದ್ರಿ, ಮನೇಲಿ ಸತ್ತೋಗಿದ್ದಾಗ ನೋಡಮ್ಮ, ಮಧ್ಯದಲ್ಲಿ ಮಾತಾಡಿದ್ರೆ ನಿಮ್ಮ ಪಾಡ ನೀವು ಮಾಡ್ಕೊಳ್ರಿ. ನಾನು ಹೇಳ್ತಾ ಇದ್ದೀನಿ, ತಿರ್ಗಾ ಪೂರ್ತಿ ಕೇಳಿಸ್ಕೊಂಡು ಮಾತಾಡಮ್ಮ. ನಾನು ಈಗ ಹೊಸದಾಗಿ ಬಂದಿರೋಂಥ ಸರ್ಕಲ್ ಇನ್ಸ್ಪೆಕ್ಟ್ರು. ಈಗ ಇಲ್ಲಿ ಒಂದು ಒಬ್ಬರು ಸತ್ತೋಗಿದ್ದಾರೆ, ಹೌದಾಯ್ತಾ? ಈಗ ಸತ್ತೋಗಿರೋಂಥವ್ರಿಗೆ ಒಂದು ಮರ್ಯಾದೆ ಏನು ನೀವು ಕೊಡಬೇಕು? ಈಗ ಶವ ಸಂಸ್ಕಾರಕ್ಕೋಸ್ಕರ ಈಗ ಇಲಾಖೆಯವ್ರು ಬಂದಿದ್ದಾರೆ, ಜಾಗ ತೋರಿಸ್ಕೊಡ್ತಾರೆ.
ಸರ್ ಇವಾಗ
ತಾಳಪ್ಪ ನೀನು ಮತ್ತೆ ನೀವು ಇಲ್ಲ ನಮ್ಮದೇ ಜಾಗ ಇದೆ ಅಂತೇಳಿ ನೀವು ಅಲ್ಲಿ ಮಾಡ್ಕೊಳ್ಳಿ. ಈ ಪ್ರೋಸೆಸ್ಸನ್ನು ಫಾಲೋ ಮಾಡ್ಕೊಳ್ಳಿ. ಈಗ ಅವ್ರ ಅಧಿಕಾರಿಗಳು ಬಂದಿದ್ದಾರೆ, ಅವರೆಲ್ಲ ಹೊರ್ಟೋಗೋದಿಲ್ಲ. ಫಾಲೋ ಮಾಡ್ಕೊಡ್ತಾರೆ. ನಿಮ್ಗೇನು ಬೇಕು ಸಹಾಯ ಇಲಾಖೆಗಳಿಂದ. ಶವಕ್ಕೆ ದಯವಿಟ್ಟು
ಸರ್ ಯಾವ
ಆ ಜಾಗ ಅಲ್ಲ ಸರ್, ಆ ಜಾಗ ಅಲ್ಲ. ಅವ್ರು ಸರ್ಕಾರಿ ಅಂತ ಇದಾರಲ್ಲ, ಆ ಸರ್ಕಾರಿ ಲ್ಯಾಂಡ್ ಅವ್ರದಲ್ಲ. ಆ ಸರ್ಕಾರಿ ಒಂದ್ ಎಕರೆ ಮೂವತ್ತು ಗುಂಟೆ ನನ್ನ ಜಮೀನು ಅದು ಅವ್ರು ಹೇಳ್ತಾರದು.
ಯಾವುದು ಕೆಳಗಡೆ.
ಅಲ್ಲೇ ಅಲ್ಲೇ ಕೂದ್ರಣ, ಅಲ್ಲೇ ಕೂತ್ಕೊಳ್ಳ, ಕೂದ್ರಣ, ಕೂದ್ರಣ, ಕೂಗ್ರಿ. ಹಲೋ.